Hello friends, welcome to my channel S R Apoorva. ಪ್ರಪಂಚದಲ್ಲಿ ಅನಿರೀಕ್ಷಿತವಾಗಿ ಜನಿಸಿ ಪ್ರಪಂಚವನ್ನು ಕಂಡೆವು. ಇದೇ ಪ್ರಪಂಚದಲ್ಲಿ ಜೀವನ ನಡೆಸುವ ನಾವು ಜೀವನಕ್ಕೊಂದು ಕಾರಣ ಬೇಕು ಅಲ್ವಾ? ಅದಕ್ಕೆ ಅಂತ ಒಂದು ಪುಟ್ಟ ಕುಟುಂಬ ಕಟ್ಟಿಕೊಂಡೆವು. ಕೊನೆಗೆ ಭೂತಾಯಿಯ ಮಡಿಲಲ್ಲಿ ಮರಣದ ನೆಪ ಮಾಡಿ ಪ್ರಪಂಚವನ್ನೇ ತೊರೆದು ಮರೆಯಾಗುತ್ತೇವೆ. ಪ್ರಪಂಚ, ಜನನ, ಜೀವನ, ಕುಟುಂಬ, ಮರಣ. ಮನುಷ್ಯನ ಪ್ರತಿಯೊಂದು ಹಂತ ಮೂರು ಅಕ್ಷರದಿಂದ ಶುರುವಾಗುವುದು, ಕೊನೆಗೆ ಮೂರು ಅಕ್ಷರದಿಂದ ಕೊನೆಯಾಗುವುದು. ಅಂದ ಮೇಲೆ ದ್ವೇಷ, ಮೋಸ, ಲಾಭ, ನಷ್ಟ ಅನ್ನೋ ಎರಡು ಅಕ್ಷರಗಳಿಂದ ಏಕೆ ನಾವೆಲ್ಲ ನಮ್ಮ ಸುಂದರ ಬದುಕನ್ನು ಹಾಳು ಮಾಡಿಕೊಳ್ಳೋದು? ಈ ಎರಡು ಅಕ್ಷರಗಳು ನಮ್ಮ ಸಂತೋಷ ಮತ್ತು ಸಂಬಂಧವನ್ನು ಹಾಳು ಮಾಡುತ್ತವೆ. ಬರುವಾಗ ಅಮ್ಮನ ಮಡಿಲು, ಹೋಗುವಾಗ ಭೂತಾಯಿಯ ಮಡಿಲು, ಬಂದು ಹೋಗುವುದರ ನಡುವೆ ದೊರೆತ ಈ ಎರಡೂ ಮಡಿಲು ಅಮೃತದ ಕಡಲು. ನನ್ನ ಎಲ್ಲ ಗೆಳೆಯ ಗೆಳತಿಯರಿಗೆ ಮತ್ತು ನನ್ನ ಎಲ್ಲ ಹಿತೈಷಿಗಳಿಗೆ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಕಂಡ ಕನಸುಗಳೆಲ್ಲ ನನಸಾಗಲಿ. Wish you happy new year. ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. Thank you so much.